ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಅನ್ನು ಧರಿಸಲೇಬೇಕು.
ರಸ್ತೆ ದಾಟುವಾಗ ಜೀಬ್ರಾ ಪಟ್ಟಿ ಮೇಲೆ ರಸ್ತೆ ದಾಟಿ.
ರಸ್ತೆಯ ಮೇಲೆ ವಾಹನ ಚಲಿಸುವಾಗ ನಿಧಾನಗತಿಯಲ್ಲಿ ಚಲಿಸಿ, ಅವಸರವೇ ಅಪಘಾತಕ್ಕೆ ಕಾರಣ.
ವಾಹನವನ್ನು ಚಲಾಯಿಸುವಾಗ ಸೀಟ್ ಬೆಲ್ಟ್ ಪಟ್ಟಿಯನ್ನು ಹಾಕಿಕೊಳ್ಳಿ.
ನಡೆಯುವಾಗ ಪಾದಚಾರಿ ರಸ್ತೆಯನ್ನೇ ಬಳಸಿ.
ದ್ವಿಚಕ್ರ ವಾಹನದಲ್ಲಿ ಮೂವರು ಚಲಿಸಬಾರದು.
ವಾಹನ ಚಲಾಯಿಸುವಾಗ ಹೆಲ್ಮೆಟ್ ಅನ್ನು ಧರಿಸಿ.
ಸೊ ಇದೆಲ್ಲ ನಮ್ಮ ಬಿಬಿಸಿ ದಿನನಿತ್ಯ ಕಾಣಿಸ್ತೇವೆ. ನಾನು ಎಲಿಬಿನ್ ಡಾಕ್ಟರ್ ಆಗಿ ಈ ನಗರಕ್ಕೆ 20 ವರ್ಷ ಬಂದ ನಂತರ ಎಲ್ಲ ಥರದ ಆಕ್ಸಿಡೆಂಟು, ಪ್ರತಿಯೊಬ್ಬ ಮನೆಯಲ್ಲಿ ಒಬ್ಬ ಮಗ ಇರ್ತಾನೆ, ಇಬ್ಬ ಮಗ ಇರ್ತಾನೆ, ಅವನೇ ತಂದು ಅನ್ನ ಹಾಕತ್ತ ಒಬ್ಬ ದುಡಿಯೋ ಮನುಷ್ಯ ಅಚಾನಕ್ಕಾಗಿ ಸಾವನ್ನಪ್ಪಿದ ಇಡೀ ಕುಟುಂಬವೇ ಒಂದು ನಾಶವಾಗ ಒಂದು ಪ್ರಸಂಗ ಬರುತ್ತದೆ. ಆದ್ದರಿಂದ ನಾವು ನಿಮ್ಮಲ್ಲಿ ಏನಂದರೆ ಈ ಕಿರುನಾಟಕದಿಂದ ನಿಮ್ಮಲ್ಲಿ ಒಳ ಮನಸ್ಸಿನಲ್ಲಿ ಇದೆಲ್ಲ ಜ್ಞಾಪಿಸಿಕೊಂಡು ಮನೆಯವರ ತಂದೆ ತಾಯಿ ಹೆಂಡ್ರು ಮಕ್ಕಳನ್ನು ನಾನು ತಲೆಗಿಟ್ಟುಕೊಂಡು ನೀವು ವಾಹನ ಚಾಲಿಸಬೇಕು. ಪ್ಲಸ್ ನೀವು ಕಡ್ಡಾಯವಾಗಿ helmet, 2 wheelers, 4 wheelers seat belt, ಆಮೇಲೆ ಮೊಬೈಲು ಯೂಸ್ ಮಾಡೋದಾಗಲಿ, ಟ್ರಾಫಿಕ್ ರೂಲ್ಸು ಇದು ಮಾಡೋದಾಗಲಿ, ಟ್ರಿಪಲ್ ರೈಡಿಂಗ್ ಮಾಡೋದಾಗಲಿ, drink and drive is offensive. ಆಮೇಲೆ ಅಡಲ್ಟ್ ಇಲ್ಲದ ತರುಣರಂದ್ರೆ SSLC ಓದಿದ್ರು ಅವರು ಡ್ರೈವಿಂಗ್ ಮಾಡೋದಾಗಲಿ, ಅವರಿಗೆ ಲೈಸೆನ್ಸ್ ಇಲ್ಲದ ಡ್ರೈವಿಂಗ್ ಮಾಡೋದಾಗಲಿ, ಇವೆಲ್ಲ ಕಾನೂನು ಬಾಹಿರ. ಇಂಥವೆಲ್ಲ ಪಾಲಿಸಬಾರ್ದು. ಇಂಥವೆಲ್ಲ ನೀವು ಜೀವನದಲ್ಲಿ ಇವನ್ನೆಲ್ಲ ಅಳವಡಿಸ್ಕೊಳ್ಬಾರ್ದು. ಕಾನೂನು ಕರೆಕ್ಟಾಗಿ ಪಾಲಿಸಿಕೊಂಡು ವಾಹನ ಚಲಾಯಿಸಿದರೆ ನಿಮಗೂ ಮತ್ತು ಬೇರೆಯವರಿಗೂ, ಪೆಡೆಸ್ಟ್ರಿಯನ್ ಅಂತೀವಿ, ಅನಾಮಿಕ ಜನರು ಗಾಡಿಯಲ್ಲಿ ಹೋಗ್ತಿರ್ಬೇಕಾದ್ರೆ ರೋಡಲ್ಲಿ ಹೋಗ್ತಾರೆ, ಅವರಿಗೆ ಅಪಘಾತ ಆಗಲಾರಂಗೆ ತಡೆಗಟ್ಟೋದು ಪ್ರತಿಯೊಬ್ಬ ಪ್ರಜೆಯ ಒಂದು ಹಕ್ಕಾಗಿರ್ತದೆ. ಸೊ ನಿಮ್ಮ ನೆಗ್ಲಿಜೆನ್ಸು ಬೇರೆಯವರ ಸಾವು, ಬೇರೆಯವರ ಕುಟುಂಬಕ್ಕೆ ಒಂದು ಕಪ್ಪು ಚುಕ್ಕೆ ತಂದು ಅವರು ನಿಮ್ಮ ಮೇಲೆ ಪೂರಾ ಜೀವಂತವನಿಗೆ ಶಾಪ ಕೊಡೋ ಒಂದು ಭಾವನೆ ಇಲ್ಲಾರ್ದಂಗೆ ನೀವು ಗಾಡಿಯನ್ನು ಚಲಾಯಿಸಬೇಕೆಂದು ನಾವು ನಮ್ಮ Indian Medical Association, Karnataka Orthopaedic Association and Koppal Orthopaedic Association, Gangavathi Orthopaedic Association ಮುಖಾಂತರ, ಪ್ಲಸ್ ಬಿಬಿಸಿ ಸಮೂಹ ಸಂಸ್ಥೆ, plus BBC Charitable Trust Multi Speciality Hospital ಮುಖಾಂತರ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಟ್ರಾಫಿಕ್ ರೂಲ್ ಪಾಲಿಸಿ, ಹೆಲ್ಮೆಟ್ ಧರಿಸಿ, ಸೀಟ್ ಬೆಲ್ಟ್ ಹಾಕೊಳ್ರಿ, ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬೇಡ್ರಿ ಮತ್ತು ಹೈ ಸ್ಪೀಡ್ ಚಲಾಯಿಸದೆ ಮಿತಿ ಎಲ್ಲಿ ಚಲಾಯಿಸಿ ನಿಮ್ಮ ಜೀವನ ಕಾಪಾಡ್ರಿ.
ನಮಸ್ಕಾರ, ನಾವು BBC College of Nursing Gangavathi college ಕಡೆಯಿಂದ ಬಂದಿದ್ದೇವೆ. ಇಂದು ನಾವು ರಸ್ತೆ ಅಪಘಾತ ಎಚ್ಚರಿಕೆ ನಿಯಂತ್ರಣ ಕ್ರಮಗಳ ಬಗ್ಗೆ ಕಿರುನಾಟಕವನ್ನು ಪ್ರದರ್ಶಿಸುತ್ತಿದ್ದೇವೆ. ದೃಶ್ಯ 1.
ಬಾಲಪ್ಪ.
ಹೇಳಪ್ಪ.
ಪಾರ್ಟಿಗೆ ಹೋಗೋಣಪ್ಪ.
ಹೋಗ ನಡಿಯೋ ಬಾ.
ಅಣ್ಣ, ಎಲ್ಲಿ ಹೋಗ್ತಿದ್ದೀರಾ?
ಪಾರ್ಟಿಗೆ ಹೊಂಟಿವಮ್ಮ.
ಹೌದಾ? ಹೆಲ್ಮೆಟ್ ಇದೆ, ತಗೊಂಬರ್ತೀನಿ, ತಗೊಂಡ್ ಹೋಗ್ರಿ.
ಇಲ್ಲ ಬಿಡಮ್ಮ, ಇಲ್ಲೇ ಹೋಗಿ ಬರ್ತೀವಿ, ದೂರ ಏನು ಹೋಗಲ್ಲ. ಹಾಕ್ಕೊಂಡು ಹೋಗ ನಮ್ಮ ಬಾಲಪ್ಪ.
ಏ, ಅದನ್ನೇನು ಹಾಕೊಂತಿ ನಡಿಯೋ, ಹೇರ್ ಸ್ಟೈಲ್ ಎಲ್ಲ ಹಾಳಾಗುತ್ತಾ.
ಇಲ್ಲೇ ಹೋಗಿ ಬರ್ತೀವಮ್ಮ.
ಹುಷಾರಣ್ಣ.
ಇಲ್ಲಿ ನೋಡಿ, ನಾವು ಹೆಲ್ಮೆಟ್ ಅನ್ನು ಧರಿಸದೇ ಇರುವುದರಿಂದ ಟ್ರಾಫಿಕ್ ಪೊಲೀಸಿಂದ ತಪ್ಪಿಸಿಕೊಳ್ಳಬಹುದು, ಆದರೆ ಯಮಧರ್ಮದಿಂದಲ್ಲ. ಹಾಗಾಗಿ ನಾವು ಹೋಗುವ ದಾರಿ ದೂರದೇ ಆಗಿರಲಿ ಹತ್ತಿರದಾಗಿರಲಿ ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಧರಿಸಬೇಕು. ಹಾಗಂತ ಗಾಡಿ ಓಡಿಸುವನಷ್ಟೇ ಹೆಲ್ಮೆಟ್ ಅನ್ನು ಧರಿಸುವುದಲ್ಲ, ಹಿಂದೆ ಕುಳಿತವನು ಹೆಲ್ಮೆಟ್ ಅನ್ನು ಧರಿಸಬೇಕು. ಮತ್ತು ದ್ವಿಚಕ್ರ ವಾಹನದಲ್ಲಿ ಮೂವರನ್ನು ಚಲಿಸಬಾರದು. ಇದು ನಮಗಾಗಿ ಮತ್ತು ನಮ್ಮ ಮನೆಯವರ ಸುರಕ್ಷತೆಗಾಗಿ ಒಳಿತು. ಹೆಲ್ಮೆಟ್ ಅನ್ನು ಹೀಗೆ ಧರಿಸಬೇಕು.
ದೃಶ್ಯ 2.
ಕುಡಿಯೋದೇ ನನ್ನ ಬಿಸ್ನೆಸ್.
ಎಲ್ಲಿಗೆ ಹೋಗ್ತಿದ್ದೀರೋ?
ನಾವು ರೈಡಿಂಗ್ ಹೊಂಟಿವಿ.
ನಿಮ್ಗೆ ನಿಲ್ಲಕ್ಕೆ ಬರ್ತಿಲ್ಲ, ರೈಡಿಂಗ್ ಹೋಗ್ತೀರಾ?
ನಾವು ಫುಲ್ ಸ್ಟಡಿ.
ಏನಪ್ಪ, ಈಗಿನ ಕಾಲದ ಹುಡುಗರು ಏನ್ ಕೇಳಿದ್ರು ಹೇಳಲ್ಲ. ನಿಮ್ಮ ಮನೆ ಬರ ಏನಾದ್ರೂ ಮಾಡು.
ಇರ್ಲಿ ಬಾ ಮಾಮ, ಅವ್ರ ಮಾತು ಹೆಂಗ್ ಕೇಳ್ತಿ?
ನಮ್ಮ ಮನೇಲಿ ನಮ್ಮ ಅಪ್ಪನ ಮಾತೇ ಕೇಳಲ್ಲ, ಇವ್ರ ಮಾತು ಕೇಳ್ತೀನಿ ನಾನು. ನಡಿಯೋ, ಕಾರ್ ಎತ್ತು.
ಬೆಲ್ಟ್ ಕೂಡು. ಏ ಕುಡ್ಕ, ಬೆಲ್ಟ್ ಅಂದ್ರೆ ಸೀಟ್ ಬೆಲ್ಟ್. ಸರಿ ಬಾ.
ಇಲ್ಲಿ ನೋಡಿ, ನಿಮ್ಮ ಜೀವಕ್ಕೆ ಬೆಲೆ ಕೊಡದಿದ್ದರೂ ನಿಮ್ಮ ಕುಟುಂಬದ ಬಗ್ಗೆ ಸ್ವಲ್ಪ ಯೋಚಿಸಿ. ಆದ್ದರಿಂದ ಕುಡಿಯದಿರಿ, ಕುಡಿದು ವಾಹನ ಚಲಾಯಿಸಬೇಡಿ. ಸುರಕ್ಷತೆ ನಮ್ಮ ಮೊದಲ ಆದ್ಯತೆ ಆಗಿರಬೇಕು. ಆದ್ದರಿಂದ ಸೀಟ್ ಬೆಲ್ಟ್ ಅನ್ನು ಕಡ್ಡಾಯವಾಗಿ ಧರಿಸಬೇಕು.
ದೃಶ್ಯ 3.
ಆಫೀಸಿಗೆ ಹೋಗ್ಬೇಕಂತ ಸಿಗ್ನಲ್ ಬಿದ್ಬಿಟ್ಟಿದೆ ನೋಡಿ, ಇಷ್ಟು ಲೇಟ್ ಆಗ್ಬಿಟ್ಟಿದೆ ನನಗೆ ಆಲ್ರೆಡಿ.
ಹಲೋ.
ಹಲೋ.
ಎಲ್ಲಿದ್ಯಾ ಕಾಯ? ಬೇಗ ಬಾ, ಆಫೀಸಿಗೆ ಟೈಮ್ ಆಯ್ತು, ಬಾಸ್ ಕೇಳ್ತಿದ್ದಾರೆ.
ಹಾಲೇ ಬರ್ತಾ ಇದ್ದೀನಿ, ಬಟ್ ಸಿಗ್ನಲ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿನಿ. ಇನ್ನೂ ಗ್ರೀನ್ ಲೈಟ್ ಬಂದಿಲ್ಲ, ಆದ್ರೂ ಬ್ರೇಕ್ ಮಾಡಿ ಬರ್ತೀನಿ ತಡಿ.
ಹಾ ಸರಿ, ಹಾಗೆ ಮಾಡು.
ಹಾ ಸರಿ.
ಯಾವಾಗಲೂ ವಾಹನವನ್ನು ಚಲಾಯಿಸುವಾಗ ಮೊಬೈಲ್ ಫೋನನ್ನು ಉಪಯೋಗಿಸಬೇಡಿ ಹಾಗೂ ಕೆಂಪು, ಹಳದಿ, ಹಸಿರು ಬಣ್ಣದ ಮಹತ್ವವನ್ನು ತಿಳಿದು ಹಸಿರು ಬಣ್ಣ ಬಂದ ನಂತರವೇ ವಾಹನವನ್ನು ಚಲಾಯಿಸಿ.
ದೃಶ್ಯ 4.
ಹಲೋ.
ಹಲೋ.
ಎಲ್ಲಿದ್ದೀರಿ?
ಇಲ್ಲೇ ಬರತ್ತೀನಿ ತಡಿ.
ಇವತ್ತು ಆಫರ್ ಬಿಟ್ಟಿದಾರಂತೆ, ಶಾಪಿಂಗ್ ಮಾಡೋಣ, ಹೋಗೋಣ ಬನ್ನಿ.
ಹಾ, ಬರ್ತಿದ್ದೀನಿ ಬರ್ತಿದ್ದೀನಿ.
ಹಲೋ.
ಹಲೋ.
ಎಲ್ಲಿದ್ದೀರಿ? ಬರ್ತೀನಂದು ಇನ್ನ ಬಂದಿಲ್ಲ ಅಲ್ಲ?
ಇಲ್ಲೇ ಬರ್ತಿದ್ದೀನಿ ಬರ್ತಿದ್ದೀನಿ.
ನೀವು ಬಂದಿಲ್ಲ ಅಂದ್ರೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ ನೋಡ್ರಿ.
ಈಗ ಬರ್ತೀನಿ ನೋಡಿ, ಎಂಬತ್ತರ ಬರ್ತೀನಿ.
ಆಧಾರ್ ಕಾರ್ಡ್ ಫ್ರೀ ಇದೆ, ನಾನು ಅಮ್ಮನ ಮನೆಗೆ ಹೋಗ್ತೀನಿ ನೋಡ್ರಿ.
ಹಾ ಸರಿ, ಬಂದೆ ಬಂದೆ.
ಇಲ್ಲಿ ನೋಡಿ, ಇತ್ತೀಚಿನ ಸುದ್ದಿ, ಇವಾಗ ರೋಡ್ ಆಕ್ಸಿಡೆಂಟ್ ಆಗಿದೆ.
ನಿಲ್ಲಿಸಿ, ಏನ್ ಮಾಡ್ತಿದ್ದೀರಾ? ಈ ತರ ರಸ್ತೆ ಅಪಘಾತವಾದಾಗ ತಕ್ಷಣವೇ ಆಂಬುಲೆನ್ಸಿಗೆ 108 ಕರೆ ಮಾಡಿ ಆಂಬುಲೆನ್ಸ್ನ ಕರೆಸಿ, ಒಂದು ಜೀವವಾದರೂ ಉಳಿಸಬಹುದು. ಹಾಗೂ ಯಾವಾಗಲೂ ದ್ವಿಚಕ್ರ ವಾಹನವನ್ನು ಚಲಾಯಿಸುವಾಗ 40ರಿಂದ 60 ವೇಗದ ಮಿತಿಯನ್ನು ದಾಟದಿರಿ ಹಾಗೂ ಜೀವ ಉಳಿಸಿ, ಅಪಾಯವನ್ನು ತಡೆಗಟ್ಟಿ.
ಹಲೋ ಆಂಬ್ಯುಲೆನ್ಸ್, ಹಲೋ ಅಣ್ಣ, ಇಲ್ಲಿ ಆಕ್ಸಿಡೆಂಟ್ ಆಗಿದೆ, ಲೊಕೇಶನ್ ಶೇರ್ ಮಾಡ್ತೀನಿ, ಪ್ಲೀಸ್ ಬೇಗ ಬನ್ನಿ.
10 ನಿಮಿಷ ಬರ್ತಾ ಇದ್ದೀನಿ.
ಹಲೋ ಪವಿತ್ರ, ಏನೂ ಆಗಲ್ಲ, ಸಮಾಧಾನ ಮಾಡ್ಕೋ, ಆಂಬುಲೆನ್ಸ್ ಹೋಗ್ತಾ ಇದೆ. ಅಣ್ಣ, ಸ್ವಲ್ಪ ಬೇಗ ಹೋಗಣ್ಣ.
ತಡ್ಕೊಳಮ್ಮ, ಇಲ್ಲಿ ಯಾರು ದಾರಿ ಬಿಡ್ತಾ ಇಲ್ಲ, ಅದ್ರ ಬೇರೆ ಟ್ರಾಫಿಕ್ ಜಾಸ್ತಿ ಇದೆ.
ಏನಣ್ಣ, ನಿಮಗೆ ಗೊತ್ತಾಗ್ತಿಲ್ಲ ಆಂಬುಲೆನ್ಸ್ ಬರೋದು, ಜಾಗ ಬಿಡೋದಕ್ಕೆ? ಏನಮ್ಮ, ನೀನ್ ಹೇಳ್ದಂಗೆಲ್ಲ ಹಂಗೆ ಬರ್ತೀಯಲ್ಲ, ಆಂಬುಲೆನ್ಸ್ ಬರೋದು ಕಾಣ್ತಿಲ್ಲ ನಿಂಗ? ನಿನಗ್ ಜೀವಕ್ಕಿಂತ ಕೆಲ್ಸನ ಇಂಪಾರ್ಟೆಂಟಾ? ನಿಮ್ಮನೇಲಿ ಹಿಂಗೆ ಆದ್ರೆ ಹಿಂಗೆ ಮಾಡ್ತೀಯನಮ್ಮ?
ನೋಡಿದ್ರಲ್ಲ, ಒಬ್ಬ ಪೊಲೀಸ್ ಅಧಿಕಾರಿ ಮಾತಿಗೆ ಬೆಲೆ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಮಾನವೀಯತೆಗೆ ಬೆಲೆನೇ ಇಲ್ಲದೆ ಹೋಗಿದೆ. ಎಲ್ಲರಿಗೂ ಅವರ ಕೆಲಸ ಕಾರ್ಯಗಳೇ ಮುಖ್ಯವಾಗಿದೆ. ಒಂದು ಜೀವ ಅಂತ ಬಂದ್ರೆ ಅವರ ಕೆಲಸ ಕಾರ್ಯಗಳೇನು ಮುಖ್ಯವಲ್ಲ. ಆದ್ದರಿಂದ ತಕ್ಷಣವೇ ಆಂಬ್ಯುಲೆನ್ಸ್ಗೆ ದಾರಿ ಮಾಡಿಕೊಡಿ.
ವಾಹನ ಚಲಾಯಿಸುವಾಗ ನಿಮ್ಮ ಎಡಗಡೆ ಮತ್ತು ಬಲಗಡೆ ನೋಡಿಕೊಂಡು ಚಲಾಯಿಸಿ.
ಎಲ್ಲರಿಗೂ ನಮಸ್ಕಾರಗಳು. ಗಂಗಾವತಿ ಎಲ್ಲ ಸಾರ್ವಜನಿಕರ ಜನರಿಗೆ ಬಿಬಿಸಿ ಸಮೂಹ ಸಂಸ್ಥೆಯಿಂದ ಎಲ್ಲರಿಗೆ ವಂದನೆಗಳು, ನಮಸ್ಕಾರಗಳು. ಈ ವಾರ ಆಗಸ್ಟ್, ಪ್ರತಿ ವರ್ಷ ಆಗಸ್ಟ್ 2ನೇ ತಾರೀಕಿನಿಂದ 8ನೇ ತಾರೀಕಿನವರೆಗೆ ರೋಡ್ ಸೇಫ್ಟಿ ಸೇವ್ ಲೈಫ್ಸ್ ಅಂತ ಒಂದು ಥೀಮ್. ಸೊ ಜನರು ಈಗ ನಮ್ಮ ಜನಸಂಖ್ಯೆ, ನಮ್ಮ ದೇಶದ 140 ಕೋಟಿ ಜನಸಂಖ್ಯೆ ಇದೆ. ಅದರಲ್ಲಿ 40 ಕೋಟಿಯಷ್ಟು ಟೂ ವೀಲರ್ಸ್ ಇದೆ. ಆಮೇಲೆ ಒಂದು 20 ಕೋಟಿಯಷ್ಟು ಕಾರುಗಳಿವೆ. ಸೊ ಜನರು ನಡೆದಾಡೋಕ್ಕಿಂತ ಗಾಡಿ ಮೇಲೆ ನಡೆದಾಡೋದು ಜಾಸ್ತಿ ಆಗಿದೆ. ಅದರಿಂದ ರೋಡು ಸೇಫ್ಟಿ ಸಲುವಾಗಿ ಜನರು ಗಾಡಿಯಲ್ಲಿ ಹೋಗ್ಬೇಕಾದ್ರೆ, two wheeler, especially two wheeler ಓಡಬೇಕಾದ್ರೆ compulsory helmet ಹಾಕ್ಲೇಬೇಕು. Helmet ಹಾಕ್ಲಿಲ್ಲ ಅಂತಂದ್ರೆ ಏನಾಗ್ತತಿ, 100ಕ್ಕೆ 40% ಅದು ಬೈಕ್ಲಿಂದ ಹೋಗೋನು ಸಾವನ್ನು ತಡೆಗಟ್ಟಬಹುದು. ಆಮೇಲೆ 100ಕ್ಕೆ 70% ಸಿವಿಯರ್ ಇಂಜುರೀಸ್. ಸಿವಿಯರ್ ಇಂಜುರಿ ಅಂದ್ರೆ ಹೆಡ್ ಇಂಜುರಿ ಆಗಲಿ ಅಥವಾ ಮಲ್ಟಿಪಲ್ ಫೇಶಿಯಲ್ ಫ್ರಾಕ್ಚರ್ಸ್ ಆಗಲಿ, ನೆಕ್ ಫ್ರಾಕ್ಚರ್ಸ್ ಎಲ್ಲ ಅವೆಲ್ಲ ತಡೆಗಟ್ಬೋದು. ಸೊ ಹೀಗಾಗಿ ಕಡ್ಡಾಯವಾಗಿ ಎಲ್ಲರೂ ಟೂ ವೀಲರ್ ಹತ್ತಿದ ತಕ್ಷಣ ಫಸ್ಟ್ ಹೆಲ್ಮೆಟ್ ಹಾಕೊಂಡು ಗಾಡಿ ಚಲಾಯಿಸೋಕೆ ನಾವು ನಮ್ಮ ಎಲ್ಲ ಬಿಬಿ ಸಮೂಹ ಸಂಸ್ಥೆಯಿಂದ ಮತ್ತೆ Indian Orthopaedic Association, Karnataka Orthopaedic Association and Koppal Orthopaedic Association and Gangavathi Orthopaedic Association ಮುಖಾಂತರ ತಮ್ಮಲ್ಲಿ ಒಂದು ವಿನಂತಿ ಮಾಡಿಕೊಳ್ಳುತ್ತೇವೆ. ಪ್ರತಿಯೊಬ್ಬರು ನೀವು ಟೂ ವೀಲರ್ ಹತ್ತಿದ ತಕ್ಷಣ ಫಸ್ಟ್ ಹೆಲ್ಮೆಟ್ ಹಾಕೊಂಡು ಮುಂದೆ ಚಲಾಯಿಸಬೇಕು. ಸೊ ಹೀಗಾಗಿ 40% ಜನರ ಸಾವನ್ನು ತಡೆಗಟ್ಟಬಹುದು. ನಾನು ಎಲುಬಿನ ಡಾಕ್ಟರ್ ಆಗಿ ಹೇಳ್ತಾ ಇದ್ದೇನೆ. ನಾ ಗಂಗಾವತಿ ನಗರದಲ್ಲಿ ಬಂದು 20 ವರ್ಷ ಆಯಿತು, 20-23 ವರ್ಷ ಆಯಿತು. ನಾನು ನೋಡ್ತಾ ಇದ್ದೀನಿ, ಪ್ರತಿ ವಾರ ಒಂದು ಸಾವಾಗ್ತದೆ. ಪ್ರತಿ ವಾರ ಪ್ರತಿ ವಾರ ಬ್ರೆಡ್ ಅರ್ನಿಂಗ್ ಅಂತೀವಿ ನಾವು. ಮನೇಲಿ ಒಬ್ಬ ಮಗ ಇರ್ತಾನ, ಇಬ್ಬ ಮಗ ಇರ್ತಾನ, ಅವ್ರು ದುಡಿದಿರ್ತಾರ. ಅವ್ರು ಬೈಕಲ್ಲಿ ಹೋಗಿ ಸ್ಪೀಡ್ ಆಗಿ ಹೋಗಿ ಹೆಲ್ಮೆಟ್ ಇಲ್ಲಾರ್ದ ಹೋಗಿ ಏನೋ ಅನಾಹುತ ಆಗ್ತದೆ, ಜಾರಿ ಬೀಳ್ಬೋದಾಗಲಿ ಅಥವಾ ಬೇರೆ ಕಾರಣಾಂತರದಿಂದ ಅವನು ಸಡನ್ಲಿ ಆಕ್ಸಿಡೆಂಟ್ ಆಗಿ ಸಾವನ್ನು ಹೊತ್ಬೋದು. ಸೊ ಆ ಸಾವನ್ನು ನಾವು 40% ತಡೆಗಟ್ಟಬಹುದು ಹೆಲ್ಮೆಟ್ ಹಾಕೊಂಡು. ಆಮೇಲೆ ಕಾರಲ್ಲಿ ಚಲಾಯಿಸ್ಬೇಕಾದ್ರೆ ಸೀಟ್ ಬೆಲ್ಟ್ ಕಂಪಲ್ಸರಿ ಹಾಕ್ಲೇಬೇಕು. ಸೀಟ್ ಬೆಲ್ಟ್ ಹಾಕ್ಲಿಲ್ಲ ಅಂದ್ರೆ 35% ನಾವು ಸಾವನ್ನು ತಡೆಗಟ್ಟಬಹುದು. ಅದಾಗಿ ಗಾಡಿ ಚಲಾಯಿಸ್ಬೇಕಾದ್ರೆ ಮೊಬೈಲನ್ನು ಯೂಸ್ ಮಾಡಬಾರ್ದು. ಸೊ ಮೊಬೈಲ್ ಯಾರು ಯೂಸ್ ಮಾಡ್ತಾರ 30 to 40% ಅವರು ಆಕ್ಸಿಡೆಂಟ್ ಆಗಿ ಸಾಯೋದು ಭಾಳ ಇದಾಗುತ್ತೆ, ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಯಾರೇ ಆಗಲಿ ಗಾಡಿಯಲ್ಲಿ ಟೂ ವೀಲರ್ ಆಗಲಿ, ಕಾರ್ನಲ್ಲಿ ಹೋಗೋದಾಗಲಿ, ಅಥವಾ ಬೇರೆ ವೆಹಿಕಲ್ ಯಾವ ಫೋರ್ ವೀಲರ್ ಆಗಲಿ, ಯಾವ್ದು ಲಾರಿ ಆಗಲಿ, ಟ್ರಕ್ ಆಗಲಿ, ಬಸ್ ಆಗಲಿ, ಯಾವುದೋ ಥರ ವೆಹಿಕಲಲ್ಲಿ ನೀವು ಮೊಬೈಲನ್ನು ಯೂಸ್ ಮಾಡಬಾರ್ದು. ಅದ ನಂತರ ಬೇರೆ ಕಡೆ ಡೈವರ್ಟ್ ಆಗ್ಲಾರಂಗ ನಿಮ್ಮ ಟ್ರಾಫಿಕ್ ರೂಲ್ಸ್ಗಳನ್ನು ಸರಿಯಾಗಿ ಪಾಲಿಸಬೇಕು. ಆ ರಾಂಗ್ ಡೈರೆಕ್ಷನಲ್ಲಿ ಓವರ್ಟೇಕ್ ಮಾಡೋದಾಗಲಿ, ರಾಂಗ್ ಡೈರೆಕ್ಷನಲ್ಲಿ ಇದು ಮಾಡೋದು, ಅದೆಲ್ಲ ಮಾಡಕ್ಕೆ ಕೊಡಬಾರ್ದು. ಸೊ ರಾಂಗ್ ಡೈರೆಕ್ಷನಲ್ಲಿ ಓವರ್ಟೇಕ್ ಅಂದ್ರೆ ಟ್ರಾಫಿಕ್ ರೂಲ್ಸ್ ನೀವು ಉಲ್ಲಂಘನೆ ಮಾಡಿದಂಗೆ ಆಗುತ್ತೆ. ಸೊ ನಾರ್ಮಲ್ ಆಗಿ ರೈಟ್ ಸೈಡಿಂದ ಓವರ್ಟೇಕ್ ಮಾಡೋಕೆ ಹೋಗಿ ಲೆಫ್ಟ್ ಸೈಡ್ ಓವರ್ಟೇಕ್ ಮಾಡಿ ಲೆಫ್ಟ್ ಸೈಡ್ ಬರೋನು ಬರ್ತಿರ್ತಾನೆ. ಸೊ ಅವ್ನ್ದು ಏನು ತಪ್ಪಿರಲ್ಲ, ನಿಮ್ಮ ತಪ್ಪಿನ ಸಲ ಅವನ ಸಾವನ್ನು ನಿಮ್ಮ ಜೊತೆಗೆ ಅವನ ಸಾವನ್ನು ಅನುಭವಿಸ್ಬೇಕಾಗ್ತದೆ. ಸೊ ಅದರಿಂದ ಟ್ರಾಫಿಕ್ ರೂಲ್ಸ್ಗಳನ್ನು ಸರಿಯಾಗಿ ನೀವು ಪಾಲಿಸಬೇಕು. ಆಮೇಲೆ ಸರ್ಕಾರದಿಂದ ಕೂಡ ಒಂದು ಜವಾಬ್ದಾರಿ ಇರ್ತದೆ. ಸರ್ಕಾರದಿಂದ ಏನು ಜವಾಬ್ದಾರಿ ಅಂದ್ರೆ ರೋಡು ಸ್ವಚ್ಛತೆ ಇರಬೇಕು. ರೋಡು ಎಲ್ಲಿ ತೆಗ್ಗು ದಮ್ಮು ಇಲ್ಲಾರ್ದಂಗೆ ರೋಡ್ ಬ್ರೇಕ್ಸ್ ವೈಜ್ಞಾನಿಕವಾಗಿ ನಿರ್ಮಿಸಬೇಕು. ಆಮೇಲೆ ರೋಡ್ಗಳನ್ನು ನವೀಕರಣ ಮಾಡಬೇಕು. ಇದೆಲ್ಲ ಸರ್ಕಾರ ಕೂಡ ಜವಾಬ್ದಾರಿ ಇರ್ತದೆ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆ, ನಗರ ಟ್ರಾಫಿಕ್ ಇಲಾಖೆ ಕೂಡ ಒಂದು ಜವಾಬ್ದಾರಿ ಇರ್ತದೆ. ಅವರಿಗೆ ಜನರಿಗೆ ಅರಿವು ಮೂಡಿಸೋದಾಗಲಿ, ಕಂಪಲ್ಸರಿ ಹೆಲ್ಮೆಟ್ಟು ಸೀಟ್ ಬೆಲ್ಟ್ ಅನ್ನು ಕಡ್ಡಾಯವಾಗಿ ಅವರಿಗೆ ಹಾಕಲು ಕೇಳಿ ಅವರಿಗೆ ಪೆನಾಲ್ಟಿ ಕೊಟ್ಟು ಜನರಿಗೆ ಅರಿವು ಮೂಡಿಸೋದು ಸರ್ಕಾರದ ಜವಾಬ್ದಾರಿ ಇದೆ. ಮತ್ತು ಸಾರ್ವಜನಿಕರ ತಮ್ಮ ಜೀವ ತಮ್ಮ ಕೈಲಿಟ್ಕೊಂಡು ತಾವ ಅದನ್ನ ದುರುಪಯೋಗ ಮಾಡಿಕೊಂಡು ತಾವ ಬೇಜವಾಬ್ದಾರಿಯಿಂದ ಟ್ರಾಫಿಕ್ ರೂಲ್ಸ್ ಪಾಲಿಸಲಾರದೆ, ಹೆಲ್ಮೆಟ್ ಹಾಕೊಂಡ್ಲಾರ್ದೆ, ಸೀಟ್ ಬೆಲ್ಟ್ ಹಾಕೊಂಡ್ಲಾರ್ದೆ, ಫೋನು ಅನಾಚಾರವಾಗಿ ಫೋನ್ ಯೂಸ್ ಮಾಡ್ಕೊಂಡು ಗಾಡಿ ಚಲಾಯಿಸೋದಾಗಲಿ ತಮ್ಮ ಸಾವನ್ನು ತಾವ ಬಲಿಗೆ ತಗೊಂಡಂಗಾಗುತ್ತೆ. ಇದನ್ನೆಲ್ಲ ತಾವು ಸಾರ್ವಜನಿಕರು ಅರಿತುಕೊಳ್ಳಬೇಕಾಗುತ್ತೆ. ಈ ಸಾವನ್ನು ತಡೆಗಟ್ಟಬೇಕಾದ್ರೆ ನಿಮ್ಮ ನೆಗ್ಲಿಜೆನ್ಸ್ ಒಳಗೆ ಬೇರೆ ಅನಾಮಿಕ ಒಬ್ಬ ಸಾರ್ವಜನಿಕ ಸಾವನ್ನು ಒಪ್ಪೋದು. ನೀವು ಮೊಬೈಲ್ ಯೂಸ್ ಮಾಡ್ಬೇಕಾದ್ರೆ ಗಾಡಿ ಚಲಾಯಿಸಿ ಅವನ್ದು ಏನು ತಪ್ಪಿಲ್ಲ, ಪಾದಚಾರಿ ಹೋಗಿರ್ತಾನೆ ತನ್ನ ಪಾಡಿಗೆ ತಾನು, ನಿಮ್ಮ ನಿರ್ಲಕ್ಷ್ಯದಿಂದ ಅವನ ಸಾವು ನೀವು ಹೊಣೆಗಾರಿ ಆಗ್ತಾರೆ. ಇದು ನ್ಯಾಯಕ್ಕೆ ಇದು ಸತ್ಯದಲ್ಲೇ, ಇದು ಒಳ್ಳೇದಲ್ಲೇ. ಅದಕ್ಕಾಗಿ ನಾವು ಏನಾದ್ರೂ ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ಳೋದಂದ್ರೆ ನೀವು ಜವಾಬ್ದಾರವಾಗಿ
ಹೆಲ್ಮೆಟ್ ಹಾಕೊಂಡು, ಸೀಟ್ ಬೆಲ್ಟ್ ಹಾಕೊಂಡು, ಮೊಬೈಲ್ ಯೂಸ್ ಮಾಡಲಾರ್ದೆ ಗಾಡಿ ಚಲಾಯಿಸಬೇಕು. ಟ್ರಾಫಿಕ್ ರೂಲ್ಸ್ ಉಲ್ಲಂಘನೆ ಮಾಡಲಾರ್ದಂಗೆ ಟ್ರಾಫಿಕ್ ರೂಲ್ಸ್ ಪ್ರಕಾರ ನೀವು ಗಾಡಿ, ಕಾರು, ಏನೇ ವೆಹಿಕಲ್ ಆಗಲಿ ಚಲಾಯಿಸಬೇಕು. ಇದು ತಮ್ಮಲ್ಲಿ ನಮ್ಮ ಬಿಬಿಸಿ ಮುಖಾಂತರದಿಂದ, BBC trust multi speciality hospital ಮುಖಾಂತರದಿಂದ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತೇವೆ. Thank you.
Trust, BBC charitable ಟ್ರಸ್ಟ್ನ ಮುಖ್ಯಸ್ಥರಾದ CV Chiniwal sir ಅವರು ನಿಮ್ಮೊಂದಿಗೆ ಹಲವಾರು ನೀತಿ ನಿಯಮಗಳನ್ನು ಹಂಚ್ಕೊಂಡ್ರು. ಯಾವ ರೀತಿ ನಾವು ನೀತಿ ನಿಯಮಗಳನ್ನು ಪಾಲಿಸಬೇಕು, ರೋಡ್ನಲ್ಲಿ ಓಡಾಡಬೇಕಾದ್ರೆ ಯಾವ ರೀತಿ ಜಾಗೃತಿಯನ್ನ ನಾವು ಇನ್ನೊಬ್ಬರಿಗೆ ಮೂಡಿಸಬೇಕು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. Thank you sir. And ಒಂದು ವೇಳೆ ಕಾಲಿಗೆ ಮೆಟ್ಟು ಇಲ್ಲದಿದ್ದರೆ ಪರವಾಗಿಲ್ಲ, ಒಂದು ವೇಳೆ ಕಾಲಿಗೆ ಮೆಟ್ಟು ಇಲ್ಲದಿದ್ದರೆ ಪರವಾಗಿಲ್ಲ, ತಲೆಗೆ ಹೆಲ್ಮೆಟ್ ಹಾಗೂ ಕಾರಿನಲ್ಲಿ ಚಲಾಯಿಸುವಾಗ ಸೀಟ್ ಬೆಲ್ಟ್ ಅನ್ನ ಬಳಸಬೇಕಾಗಿ ಎನ್ನುವ ಒಂದು ವಿಷಯದ ಅನುಸಾರವಾಗಿ ನಮ್ಮ ಬಿಬಿಸಿ ಕಾಲೇಜ್ ಆಫ್ ನರ್ಸಿಂಗ್ನ fourth year BSc nursing students ಏನಿದ್ದಾರೆ, ಸೊ ಅವರು ನಿಮಗೆ ರಸ್ತೆ ಸುರಕ್ಷತಾ ಜಾಗೃತಿ ಬಗ್ಗೆ ಒಂದು ಕಿರು ನಾಟಕದ ಮೂಲಕ ನಿಮ್ಮ ಮುಂದೆ ಪರಿಚಯಿಸಲು ಬರುತ್ತಿದ್ದಾರೆ fourth year BSc nursing students.